ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ಈ ಕೌಟುಂಬಿಕ ಕಲಹಗಳು ಇವುಗಳಲ್ಲಿ ಅತ್ಯಂತ ತುಂಬ ಪ್ರಮುಖವಾದದ್ದು ಅಂತಂದರೆ ಗಂಡ ಹೆಂಡಿರ ಜಗಳ. ಈ ಗಂಡ ಹೆಂಡಿರ ಜಗಳದ ವಿಷಯದಲ್ಲಿ ಬಹುಪಾಲು ನಮ್ಮ ಭಾರತೀಯ ಕುಟುಂಬಗಳಲ್ಲಿ ಒಂದು ವಿಚಿತ್ರ ಸಂಪ್ರದಾಯ ಇದೆ. ಅದೇನು ಅಂತಂದರೆ, ಈಗ ಗಂಡ ಹೆಂಡಿನಲ್ಲಿ ಜಗಳ ಆಗ್ತಿದ್ದಂಗೆನೆ ಗಂಡಿನ ಮನೆಯವರು ಗಂಡಿನ ಪರವಾಗಿ, ಹೆಣ್ಣಿನ ಕಡೆಯವರು ಹೆಣ್ಣಿನ ಪರವಾಗಿ ಸೈನ್ಯ ಕಟ್ಟಿಕೊಂಡು ರಣಘೋಷವನ್ನು ಮಾಡೋದು. ಅದು ಮುಂದುವರೆದಂತೆ ಗಂಡಿಗೆ ಬುದ್ಧಿ ಕಲ್ಸಕ್ಕೆ ಹೆಣ್ಣವರು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತುತ್ತಾರೆ. ಇನ್ನು ವಿಪರೀತಕ್ಕೆ ಹೋಗ್ತಾ ಕೋರ್ಟಿನ ಮೊರೆ ಹೋಗ್ತಾರೆ. ಒಟ್ಟಾರೆ ಗಂಡಿನ ಕಡೆಯವರು ಗಂಡನ್ನ ಗೆಲ್ಲಿಸಲು ಮತ್ತು ಹೆಣ್ಣನ್ನ ಮಣಿಸಲು, ಹಾಗೇನೆ ಹೆಣ್ಣಿನ ಕಡೆಯವರು ಹೆಣ್ಣನ್ನ ಗೆಲ್ಲಿಸಿ ಗಂಡನ್ನ ಸೋಲಿಸೋದಕ್ಕೆ ಭೀಷ್ಮ ಪ್ರತಿಜ್ಞೆ ಮಾಡ್ತಾರೆ. ಕೊನೆಗೆ ಅಂತಿಮವಾಗಿ ಅವರು ಮಾಡೋದು ಮತ್ತು ಮರ್ತೋಗೋದು ಏನು ಅಂತಂದರೆ, ಅವರ ಸಂಬಂಧವನ್ನು ಮುರಿಯೋದು. ಮರ್ತೋಗೋದೇನು ಅಂತಂದರೆ ಸಂಬಂಧವನ್ನು ಸುಧಾರಿಸೋದು. ಸಂಬಂಧವನ್ನು ಸುಧಾರಿಸೋದನ್ನೇ ಅವರು ಮರ್ತೋಗ್ಬಿಡ್ತಾರೆ. ವಾಸ್ತವದಲ್ಲಿ ಗಂಡು ಮತ್ತು ಹೆಣ್ಣು ಬೇರೆ ಬೇರೆ ಭಿನ್ನವಾದ ಕೌಟುಂಬಿಕ ಹಿನ್ನೆಲೆಗಳಿಂದ ಬಂದಿರ್ತಾರೆ. ಅವ್ರದ್ದು ಜೆನೆಟಿಕ್ ಗುಣಗಳು, ವಂಶವಾಹಿ ಗುಣಗಳು ಬೇರೆ ಇರ್ತದೆ. ಅವರ ಪೋಷಕರ ತಿಳುವಳಿಕೆ, ನಡವಳಿಕೆಗಳು, ಪ್ರಭಾವಗಳು ಅವ್ರ ಮೇಲೆ ಆಗಿರ್ತದೆ. ಹಾಗಾಗಿ ಸಹಜವಾಗಿ ಅವರಿಬ್ಬರು ಒಬ್ರಿಗೊಬ್ರು ಭಿನ್ನವೇ ಆಗಿರ್ತಾರೆ, ಭಿನ್ನರೇ ಆಗಿರ್ತಾರೆ. ಭಿನ್ನಾಭಿಪ್ರಾಯಗಳು ಅತ್ಯಂತ ಸ್ವಾಭಾವಿಕವಾಗಿರುತ್ತದೆ. ಅವರು ಮಿಷನ್ ಪ್ರಾಡಕ್ಟ್ಸ್ ಅಲ್ಲ. ಅವರ ಹಿನ್ನೆಲೆಗಳು, ಪ್ರಭಾವಗಳು, ಸ್ವಭಾವಗಳು ಬೇರೆ ಬೇರೆ ಆಗಿದ್ದು, ಇಬ್ಬರು ಒಟ್ಟಾಗಿ ಭಾವನಾತ್ಮಕ ಸಂಬಂಧವನ್ನು ಬೆಸೆದುಕೊಂಡು ಬಾಳ್ವೆ ಮಾಡೋದಕ್ಕೆ ಸಿದ್ಧವಾಗಬೇಕೇ ಹೊರತು ತನಗೆ ತಕ್ಕಂತಹ ಅಥವಾ ಅನುರೂಪವಾದಂತಹ ಅಥವಾ ಅನುಕೂಲಕರವಾದಂತಹ ವ್ಯಕ್ತಿಯನ್ನು ತರಲಿಕ್ಕೆ ಸಾಧ್ಯವೇ ಆಗೋಲ್ಲ. ಮೇಡ್ ಫಾರ್ ಈಚ್ ಅದರ್ ಅಂತ ಅನ್ನುವುದು ಭಾವನಾತ್ಮಕವಾಗಿದ್ದರೆ ಮಾತ್ರನೇ ಸಾಧ್ಯವಾಗುವುದು, ಇನ್ನು ಯಾವುದರಿಂದಲೂ ಸಾಧ್ಯವಾಗೋದಿಲ್ಲ. ತಮ್ಮ ತಮ್ಮ ಭಿನ್ನತೆಗಳೇನೋ ಇರ್ತವಲ್ಲ, ಅದ್ರ ಬಗ್ಗೆ ತಿಳುವಳಿಕೆ ಇರಬೇಕು. ಅದರೊಟ್ಟಿಗೆ ಹಾಗೇನೆ ಪರಸ್ಪರರ ಒಪ್ಪಿಕೊಳ್ಳುವ, we have to accept as they are. ಹಾಗಿದ್ರೆ ಭಾವನಾತ್ಮಕವಾದಂತಹ ಒಲವನ್ನು ಅಲ್ಲಿ ಗಟ್ಟಿಗೊಳಿಸಲಿಕ್ಕೆ ಸಾಧ್ಯವಾಗ್ತದೆ. ಈ ಸಾಮಾನ್ಯವಾಗಿ ಏನಾಗುತ್ತೆ ಗೊತ್ತಾ, ಗಂಡ ಹೆಂಡಿರ ಜಗಳ ಆಗಿದ್ದ ಕೂಡಲೇ ಅವರವ್ರ ಮನೆಯವರು ಕೌರವರ ಪಕ್ಷ ಪಾಂಡವರ ಪಕ್ಷ ವಹಿಸ್ಕೊಂಡು ಕುರುಕ್ಷೇತ್ರ ಯುದ್ಧಕ್ಕೆ ರಣಘೋಷ ಮಾಡೇ ಬಿಡ್ತಾರೆ.
ಮರಿಬೇಡಿ, ಗೆಲುವು ಅಂತ ಅನ್ನೋದಿದೆಯಲ್ಲ, ಅದೊಂದು ಅಹಂಕಾರದ ಹಸಿವು. ಅದು ಅಹಂಕಾರದ ಹಸಿವಾಗಿರೋದ್ರಿಂದ ದಂಪತಿಗಳ ಸಂಘರ್ಷಕ್ಕೆ ಅಥವಾ ಮನಸ್ತಾಪಕ್ಕೆ ಕಾರಣವಾಗಿರೋದು. ಅವರ ಮಾನಸಿಕವಾಗಿರುವಂಥ ಭಾವನಾತ್ಮಕವಾಗಿರುವಂಥ ಅಂಶಗಳನ್ನು ಅರ್ಥನೇ ಮಾಡ್ಕೊಳ್ಳಲ್ಲ. ಜಗಳದಲ್ಲಿ ಅದು ತಾಂತ್ರಿಕವಾಗಿರುವಂಥ ವಿಷಯಗಳಲ್ಲ, ಭಾವನಾತ್ಮಕವಾದಂಥ ಮಾನಸಿಕವಾಗಿರುವಂಥ ವಿಷಯಗಳಿರ್ತವೆ. ಆದರೆ ಕುಟುಂಬಗಳೇನು ಮಾಡ್ತವೆ ಗೊತ್ತಾ? ಇವುಗಳನ್ನು ನೋಡೋದಿಲ್ಲ. ಟೆಕ್ನಿಕಲ್ ಆಗಿ ಅವರ ರೋಲ್ ಪ್ಲೇಗಳನ್ನು ನೋಡ್ತಾ ಹೋಗ್ತಾರೆ. ಗಂಡ ಆದವನು ಏನಿರಬೇಕು, ಹೆಂಡತಿ ಆದವರು ಏನಿರಬೇಕು, ಈ ಲೌಕಿಕವಾಗಿ ನೋಡ್ತಾ ನೋಡ್ತಾ ಅವ್ರೇನು ಮಾಡ್ತಾರೆ, ಇವರಿಬ್ಬರ ಸಂಬಂಧಗಳ ಕಂದಕವನ್ನು ಇನ್ನೂ ದೊಡ್ಡದಾಗಿ ಮಾಡ್ತಾ ಹೋಗ್ತಾರೆ. ಈ ಗಂಡ ಮತ್ತು ಹೆಂಡತಿ ಮನೆಯ ಎರಡಕ್ಕೂ ಸಾಮಾನ್ಯ ಮಿತ್ರರು ಹಿತೈಷಿಗಳು ಆಗಿರ್ತಾರೆ, ಯಾರೋ ಒಬ್ಬರು ಇರ್ತಾರೆ ಮಿಡ್ಲ್ ಮ್ಯಾನ್ಗಳು. ಅವ್ರನ್ನ ಅವರು ಈ ವಿಶ್ವಯುದ್ಧನ, ವರ್ಲ್ಡ್ ವಾರ್ನ ನಿಲ್ಲಿಸಕ್ಕೆ ಅಂತ ಸಂಧಾನಕ್ಕೆ ಕರೀತಾರೆ. ಅವ್ರದ್ದು ಯಾವ ಥರದ್ದು ಗೊತ್ತಾ? ಅವರು ಒಂಥರ ಈ ಅರಳಿ ಕಟ್ಟೆ ಮೇಲೆ ಕೂತ್ಕೊಂಡು ಪಟೇಲ, ಗೌಡ, ಶಾನ್ಭಾಗ, ತಳವಾರ ಇವರೆಲ್ಲ ಮಾಡುವಂಥ ಒಂಥರ ಪಂಚಾಯಿತಿ ತೀರ್ಮಾನಗಳು. ಹೆಂಡತಿ ಆದವಳು ಹೆಂಗಿರಬೇಕು, ಗಂಡನಾಗಿರೋವನು ಹೆಂಗಿರಬೇಕು ಅಂತ ಒಂದು ಸಾಮಾಜಿಕ ಚೌಕಟ್ಟಿನ ನ್ಯಾಯ, ಒಂದು ಸಾಮಾಜಿಕ ನ್ಯಾಯದ ಚೌಕಟ್ಟಿನಲ್ಲಿ ವಿಚಾರಿಸಿ ವಿವೇಚಿಸಿ ಒಂದು ಎಲ್ಲನೂ ಸರ್ಫೇಸ್ ಲೆವೆಲ್ನಲ್ಲಿ ಮೇಲಿನ ಸ್ತರದಲ್ಲಿ ವಿವೇಕ ಹೇಳ್ಬಿಟ್ಟು ಕಳಿಸ್ತಾರೆ. ನೋಡಮ್ಮ ನೀನು ಹಿಂಗಿರಬೇಕು, ನೋಡಪ್ಪ ನೀನು ಹಿಂಗಿರ್ಬೇಕು, ಗಂಡ ಆದವನು ನೀನು ಹಿಂಗಿರಬೇಕು, ಹೆಂಡತಿ ಆದವಳು ನೀನು ಹಿಂಗಿರಬೇಕು ಅಂತ. ಆದರೆ ಗಂಡ ಹೆಂಡಿರ ಸಮಸ್ಯೆ ಇರುವುದು ಅವರ ದಾಂಪತ್ಯದ ನಿಬಂಧನೆಗಳಲ್ಲಿ ಅಲ್ಲ, ಅವ್ರದ್ದು ಒಡಂಬಡಿಕೆನಲ್ಲಿ ಅಲ್ಲ, ಅವರ ಮಾನಸಿಕವಾದಂತಹ ಮತ್ತು ಭಾವನಾತ್ಮಕವಾದಂತಹ ಅಂಶಗಳಿದೆಯಲ್ಲ, ಅವುಗಳು ಅಸ್ತವ್ಯಸ್ತವಾಗಿರುವುದರಲ್ಲಿ ಜಗಳಗಳು ಬರೋದು. ಸಂಧಾನಕಾರರು ವೈಯಕ್ತಿಕವಾಗಿರ್ತದಲ್ಲ, ಆ ಗಂಡ ಹೆಂಡತಿಯರ ಭಾವನಾತ್ಮಕ ಅಗತ್ಯಗಳು, ಎಮೋಷನಲ್ ಅಂಡ್ ಸೈಕಾಲಜಿಕಲ್ ನೀಡ್ಸ್, ಅವುಗಳ ಅಗತ್ಯಗಳನ್ನು ಗುರುತಿಸೋದ್ರಲ್ಲಿ ವಿಫಲರಾಗ್ತಾರೆ. ಈಗ ಹಲ್ನೋವು ಬಂದಾಗ ಪೇನ್ ಕಿಲ್ಲರ್ ಕೊಟ್ಬಿಟ್ಟು ಸುಮ್ಮನೆ ಇರಿಸೋ ಹಾಗೆ ಸಮಸ್ಯೆಯನ್ನು ಅದ್ಮಿಡ್ತಾರೆ ಹೊರತು ಮೂಲ ಕಾರಣವನ್ನು ಗುರುತಿಸುವುದಿಲ್ಲ, ಅವರಿಗೆ ಸರಿಪಡಿಸಲು ಸಾಧ್ಯವೂ ಆಗುವುದಿಲ್ಲ. ಯಾಕೆ ಅಂತಂದ್ರೆ ಹಲ್ನೋವು ಬಂದಾಗ ಪೇನ್ ಕಿಲ್ಲರ್ ಕೊಡ್ತು ಅಂತಂದ್ರೆ ಅದು ಗುಣ ಆಯಿತು ಅಂತಲ್ಲ, ಪೇನ್ನ ತಡ್ಕೊಳ್ಳೋಕ್ಕಷ್ಟೇ, ಅದು ಬೇರೆನೇ ಉಪಚಾರ ಬೇಕಾಗ್ತದೆ. ಈ ಪೈಪೋಟಿ, ಗೆಲ್ಲುವ ಹಠ, ಜಿದ್ದಾಜಿದ್ದಿಗೆ ಬೀಳುವ ಇವ್ರೇನು ಮಾಡ್ತಾರೆ ಗೊತ್ತಾ? ಪೊಲೀಸು ಮತ್ತು ಕೋರ್ಟ್ಗಳಿಗೆ ಮೊರೆ ಹೋಗ್ತಾರೆ. ಕೇಳಿಸ್ಕೊಳ್ಳಿ, ಪೊಲೀಸರಾಗಲಿ ಕೋರ್ಟ್ಗಳಾಗಲಿ ಮತ್ತದೇ ಈ ಅರಳಿಕಟ್ಟೆ ಪಂಚಾಯಿತಿ ಇರ್ತದಲ್ಲ, ಅದೇ ಸಾಮಾಜಿಕ ನಿಬಂಧನೆಗಳನ್ನೇ ಕಾಂಟೆಂಪರರಿ ಸ್ಟೈಲ್ನಲ್ಲಿ ಪ್ರೆಸೆಂಟ್ ಮಾಡ್ತಾ ಹೋಗ್ತಾರೆ ಅಷ್ಟೇ. ಅದಷ್ಟೇ ಆಗೋದು. ಕಾನೂನಿನ ತೊಡಕುಗಳಿಂದ ಮತ್ತು ಕಾನೂನಿನ ದುರುಪಯೋಗಗಳಿಂದ ಸಂಬಂಧಗಳು ಮತ್ತಷ್ಟು ಹಳಸ್ತವೆ.
ಈ ಕಾನೂನುಗಳು ಇವೆ ಅಂತಾನೆ ಎಷ್ಟೋ ಜನ ಹೆಣ್ಣು ಮಕ್ಕಳು ಗಂಡಂದಿರ ಮೇಲೆ ಸುಳ್ಳು ಕೇಸುಗಳನ್ನು ಹಾಕುವುದನ್ನು ನಾವು ನೋಡಿದ್ದೇವೆ. ವ್ಯಕ್ತಿಗತವಾದಂಥ ಅವಮಾನ, ಅಪಮಾನ, ನೋವುಗಳು ಆಗಿ ಅವುಗಳು ಮಾನಸಿಕವಾಗಿ ಒತ್ತಡಕ್ಕೆ ಮತ್ತಷ್ಟು ಒಳಗಾಗ್ತಾರೆ. ಕೋರ್ಟು ಮತ್ತು ಪೊಲೀಸು ಎಂಥದ್ದೇ ಹೇಳಿ ಹೆಂಗೆಂಗೋ ನಡ್ಕೊಳ್ಳಂಗೆ ಮಾಡಿದ್ರು ಅದು ನಿಜ ಹೇಳ್ತೀನಿ, ಹೃತ್ಪೂರ್ವಕವಾಗಿ ನಿಬಂಧನೆಗೆ ಒಳಪಟ್ಟಿರುವ ನಡವಳಿಕೆಗಳೇ ಆಗಿರ್ತದೆ. ಸಂಬಂಧಗಳು ಅಂತ ಅನ್ನೋದು ಆನೆಸ್ಟಾಗಿ, ಟ್ರಾನ್ಸ್ಪರೆಂಟಾಗಿ, ಪ್ರಾಮಾಣಿಕತೆ ಮತ್ತು ಪಾರದರ್ಶಕವಾಗಿ ಮತ್ತು ಖಾಸಗಿತನದ ಸ್ಯಾಂಕ್ಟಿಟಿ, ಪರಿಶುದ್ಧತೆಯನ್ನು ಹೊಂದಿರುವಂಥದ್ದು. ಆ ಪರಿಶುದ್ಧತೆಯನ್ನು ಕಾಪಾಡೋದ್ರಲ್ಲಿ ಪೊಲೀಸು, ಅರಳಿಕಟ್ಟೆಗಳು, ಕಾನೂನುಗಳು ಏನು ಮಾಡೋದಿಲ್ಲ, ಮಾಡೋದಕ್ಕೆ ಆಗೋಲ್ಲ. ಈ ಕೋರ್ಟ್ಗಳು ಅವುಗಳಿಗೆ ಹೋಗುವ ಮೂಲಕ ಈ ಖಾಸಗಿತನದ ಪರಿಶುದ್ಧತೆ ಇದೆಯಲ್ಲ, ಅದನ್ನು ಸಂಪೂರ್ಣವಾಗಿ ಪೊಲ್ಯೂಟ್ ಮಾಡ್ತಾರೆ, ಕಲುಷಿತ ಮಾಡಿಬಿಡ್ತಾರೆ. ಯಾವುದೇ ಗಂಡ ಹೆಂಡತಿಯರ ನಡುವೆ ಮನಸ್ತಾಪಗಳು ಬಂದಾಗ ಅವರು ಕುಟುಂಬದ ಅಕ್ಷೋಹಿಣಿ ಸೈನ್ಯವನ್ನು ಕರೆಯೋದೋ ಅಥವಾ ಕಾನೂನಿನ ವ್ಯವಸ್ಥೆಯ ಮೊರೆ ಹೋಗುವುದೋ ಅಲ್ಲ. ಅವರು ಹೋಗಬೇಕಾಗಿರೋದು ಫ್ಯಾಮಿಲಿ ಕೌನ್ಸಿಲಿಂಗ್ಗೆ, ಕೌಟುಂಬಿಕ ಆಪ್ತ ಸಮಾಲೋಚಕರ ಬಳಿಗೆ ಹೋಗಬೇಕು. ಯಾಕೆ ಅಂತಂದರೆ ಫ್ಯಾಮಿಲಿ ಕೌನ್ಸಿಲಿಂಗ್ ಮಾಡುವವರು ಯಾರ ಪಕ್ಷವನ್ನು ವಹಿಸುವುದಿಲ್ಲ. ಗಂಡಿನ ಕಡೆಯವರು ಗಂಡಿನ ಪಕ್ಷ, ಹೆಣ್ಣಿನ ಕಡೆಯವರು ಹೆಣ್ಣಿನ ಪಕ್ಷ, ಆ ರೀತಿ ವಹಿಸೋದಿಲ್ಲ. ಅವರಲ್ಲಿ ಅವ್ರೇನು ಮಾಡ್ತಾರೆ, ಇಬ್ಬರಲ್ಲೂ ಆಗ್ತಾ ಇದೆಯಲ್ಲ ಏನೋ ಭಾವನೆಗಳ ಸಂಘರ್ಷ ಇದೆ, ಅವರ ಮಾನಸಿಕ ತುಮುಲ ಇದೆ, ಅದನ್ನು ಅರ್ಥಕೊಂಡು ಪರಸ್ಪರರಿಗೆ ಅರ್ಥೈಸ್ಕೊಳ್ಳೋದಕ್ಕೆ ಅವರು ನೆರವಾಗ್ತಾರೆ. ಈ ಕೌನ್ಸಿಲರ್, ಫ್ಯಾಮಿಲಿ ಕೌನ್ಸಿಲರ್ ಕೆಲಸ ಏನು ಅಂತಂದರೆ ಅವರಿಬ್ಬರ ಮನಸ್ಸನ್ನು ಅರ್ಥ ಮಾಡಿಕೊಂಡು ಎಲ್ಲಿ ಎಡವಿದ್ದಾರೆ, ಎಲ್ಲಿ ಅವರು ವರ್ತನೆಗಳಲ್ಲಿ ಸಮಸ್ಯೆ ಉಂಟಾಗಿದೆ ಅದನ್ನು ಹೇಳ್ತಾ ಇರ್ತಾರೆ. ಆಪ್ತ ಸಮಾಲೋಚಕರ ಉದ್ದೇಶ ಕಾಳಗದ ಗೆಲುವಲ್ಲ, ಅವರು ಅವ್ರದ್ದು ಬೆಂಕಿಗೆ ತುಪ್ಪ ಹಾಕೋದಲ್ಲ, ಸಂವಾದ ನಡೆಸಲಿಕ್ಕೆ ನೆರವಾಗ್ತಾರೆ, ಕಮ್ಯುನಿಕೇಟ್ ಮಾಡಲಿಕ್ಕೆ ನೆರವಾಗ್ತಾರೆ. ಇದರಿಂದ ಪರಸ್ಪರ ಅವರು ಹತ್ತಿರಕ್ಕೆ ಬರ್ಬೋದು. ಸಂಘರ್ಷದ ಮೂಲ ತಿಳಿದುಕೊಂಡು ಸಮಸ್ಯೆಯನ್ನು ಒಟ್ಟಾಗಿ ನಿವಾರಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಕೌನ್ಸಿಲರ್ ಹತ್ರ ಹೋಗಬೇಕು. ದಾಂಪತ್ಯದ ಸಮಸ್ಯೆ ಬಂತು ಅಂತಂದರೆ ತುಂಬ ಜನ ಮಾಟ ಮಂತ್ರದವ್ರ ಹತ್ರ, ಜ್ಯೋತಿಷಿಗಳ ಹತ್ರ ಹೋಗ್ತಾರೆ, ಯಾಕೆ ಬಂದಿದೆ ಅಂತ ತಿಳ್ಕೊಳ್ಳೋದಕ್ಕೆ, ಮತ್ತೆ ಗಂಡನ ಅಧೀನದಲ್ಲಿ ಇಟ್ಕೊಳ್ಳೋಕ್ಕೆ, ದಿಂಬಿನ ಕೆಳಗೆ ನಿಂಬೆಹಣ್ಣು ಇಡ್ಲಿಕ್ಕೆ, ಕಪ್ಪು ಹಚ್ಚಲಿಕ್ಕೆ, ಎಣ್ಣೆ ಹಚ್ಚೋದಕ್ಕೆಲ್ಲ ಹೋಗ್ತಾರೆ. ಅದು ನಡೆಯಲ್ಲ. ಕುಟುಂಬಗಳ ಭಾವನಾತ್ಮಕ ಪಕ್ಷಪಾತಗಳ ಮಧ್ಯಪ್ರವೇಶದಿಂದ ಸಂಬಂಧಗಳು ಸುಧಾರಿಸುವುದರ ಬದಲು ಸಮಸ್ಯೆಗಳು ಮತ್ತಷ್ಟು ಸಿಕ್ಕಾಗ್ತದೆ.
ಅವರು ಎಮೋಷನಲ್ ಆಗಿ ಎಕ್ಸೈಟ್ ಆಗಬಾರದು. ಸಂಬಂಧ ಅಂತ ಅನ್ನುವುದು ಬಲ ಆಗೋದು, ಅಂದರೆ ರಿಲೇಶನ್ಶಿಪ್ ಸ್ಟ್ರೆಂಥನ್ ಆಗುವುದು ಒಲವಿನ ತಳಹದಿ ಮೇಲೆ, ಪ್ರೀತಿ ಅನ್ನುವುದರ ಫೌಂಡೇಶನ್ ಮೇಲೆ ಹೊರತು ಒಬ್ಬರನ್ನ ಒಬ್ಬರು ಗೆಲ್ಲುವುದರಲ್ಲಿ ಖಂಡಿತ ಅಲ್ಲ. ನನ್ನ ಮಾತು ನಡಿಬೇಕು, ನಾನು ಗೆಲ್ಲಬೇಕು ಅಂತ ಕೇಳಿಸ್ಕೊಳ್ಳಿ. ನಿಜವಾಗಿಯೂ ಸಮಾನಾಂತರ ರೇಖೆಗಳು ಎಂದಿಗೂ ಸಂಧಿಸುವುದಿಲ್ಲ. Parallel lines never meet. ಇಲ್ಲಿ ಬಾಗುವುದು ಎಂದರೆ ಸೋಲುವುದಲ್ಲ, ಸಂಧಿಸಲು, ಒಬ್ಬರಿಗೊಬ್ಬರು ಬೆಸೆಯಲು ಅನ್ನುವಂತಹ ಅರಿವು ನಮಗಿರಬೇಕು. ಮದುವೆ ಅಂತ ಅನ್ನೋದಿದೆಯಲ್ಲ, ಅದು ನಮ್ಮ ಈಗೋ ಸ್ಯಾಟಿಸ್ಫ್ಯಾಕ್ಷನ್, ನಮ್ಮ ಅಹಮಿಕೆಯ ಪೂರೈಕೆಗಲ್ಲ, ಮತ್ತು ಒಬ್ಬರನ್ನೊಬ್ಬರನ್ನ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋಕ್ಕೆ ಖಂಡಿತ ಅಲ್ಲ, ಅಧೀನಗೊಳಿಸಲಿಕ್ಕೆ ಅಲ್ಲ. ಅದು ಇಬ್ಬರು ವ್ಯಕ್ತಿಗಳ ಮತ್ತು ಎರಡು ಕುಟುಂಬಗಳ ಭಾವನಾತ್ಮಕ ಬಂಧವನ್ನು ಬಲಗಳಿಸ್ಕೊಂಡು, ಆ ಭಾವನಾತ್ಮಕ ಬಂಧ ಬಲಗೊಂಡಾಗ ಅದು ಸಂಬಂಧ ಆಗ್ತದೆ. ಅದನ್ನು ಸಂಬಂಧವಾಗಿ ಗೌರವಿಸಲಿಕ್ಕೆ ಅದು ಬೇಕಾಗಿರೋದು. ಕುಟುಂಬಗಳು ಗಂಡ ಅಥವಾ ಹೆಂಡತಿಯ ಪರವಾಗಿ ಲಾಯರ್ಗಳ ಥರ ವಾದ ಮಾಡಿಕೊಂಡು ಪಕ್ಷಪಾತಿಗಳಾಗಿ ಸೈಡ್ಸ್ಗಳನ್ನ ತಗೊಂಡು ಸಂಬಂಧಗಳನ್ನ ಹದಗೆಡಿಸಬಾರದು. ಇಬ್ಬರಿಗೂ ಅಪರಿಚಿತರಾಗಿದ್ದಾರಲ್ಲ, ಆಪ್ತ ಸಮಾಲೋಚಕರನ್ನ ಕಾಣಬೇಕು. ಆ ಆಪ್ತ ಸಮಾಲೋಚಕರು ಯಾರು ಸೈಡ್ ತಗೊಳ್ಳೋದಿಲ್ಲ. ಅಲ್ಲಿ ಏನು ಸಮಸ್ಯೆ ಇದೆ ಮಾನಸಿಕವಾಗಿ, ದೈಹಿಕವಾಗಿ, ಜೈವಿಕವಾಗಿ ಅಂತ ಅಂದ್ಬಿಟ್ಟು ಒಂದಿಷ್ಟು ಆ ಸಮಸ್ಯೆಗಳನ್ನ ಗುರುತಿಸ್ಕೊಳ್ಳೋದಕ್ಕೆ ನೆರವಾಗ್ತಾರೆ. ಭಾವನಾತ್ಮಕವಾದ ಸಮಸ್ಯೆಗಳಿರ್ತದೆ, ಮಾನಸಿಕವಾದ ಸಮಸ್ಯೆಗಳಿರ್ತದೆ, ಜೈವಿಕವಾಗಿರುವಂತಹ ಸಮಸ್ಯೆಗಳಿರ್ತದೆ. ಇಂತಹ ಸಮಸ್ಯೆಗಳನ್ನು ಗುರುತಿಸ್ಲಿಕ್ಕೆ ಈ ಮ್ಯಾರೇಜ್ ಕೌನ್ಸಿಲಿಂಗ್ ಮಾಡುವವರು ನೆರವಾಗ್ತಾರೆ. ಅವಾಗೇನಾಗ್ತದೆ, ಅವರಿಗೆ ಒಬ್ರಿಗೊಬ್ರಿಗೆ ಅರ್ಥ ಮಾಡ್ಕೊ, ಇವರು ಯಾರನ್ನ ಎತ್ತು ಕಟ್ಟಲಿಕ್ಕಲ್ಲ, ಯಾರನ್ನ ದೂರ ಮಾಡ್ಲಿಕ್ಕಲ್ಲ, ನಿನ್ನ ಕೈನಲ್ಲಿ ಆಗಲಿ ಅಂದ್ರೆ ಬಿಟ್ಬಿಡಮ್ಮ, ನಾನಿದ್ದೀನಿ ನೋಡ್ಕೊಳ್ತೀನಿ ಅಂತ ಅನ್ನೋದಲ್ಲ. ಹಠ ಸಾಧಿಸ್ಲಿಕ್ಕಲ್ಲ, ಜಿದ್ದು ಸಾಧಿಸ್ಲಿಕ್ಕಲ್ಲ, ಗೆಲ್ಲೋದಕ್ಕೆ ಅಲ್ಲ. ಕುಟುಂಬಗಳು ರೋಲ್ ಪ್ಲೇ ಬಗ್ಗೆ ಮಾತಾಡ್ತವೆ, ಪಕ್ಷಪಾತಗಳು ಮಾಡ್ತವೆ, ಹಾಗಾಗಿ ಸಂಬಂಧಗಳು ಹದಗೆಡ್ತವೆ. ದಯವಿಟ್ಟು ಸಂಬಂಧಗಳ ಕಾರಣ, ಸಂಬಂಧಗಳಲ್ಲಿ ನಡೆಯುವ ಘರ್ಷಣೆಗಳಿಗೆ ಕಾರಣ ಅವರ ಮಾನಸಿಕ ಮತ್ತು ಭಾವನಾತ್ಮಕವಾಗಿರುವಂತಹ ಅವ್ಯವಸ್ಥೆಗಳಿಂದ ಅವುಗಳನ್ನು ಗುರುತಿಸಲಿಕ್ಕೆ ನಾವು ನೆರವಾಗಬೇಕು. ಮಾಟ ಮಂತ್ರ, ದಿಂಬ್ ಕೆಳಗೆ ನಿಂಬೆಹಣ್ಣು ಇಡಲಿಕ್ಕೆ, ತಲೆ ಮೇಲೆ ಕಪ್ಪು ಹಚ್ಚಲಿಕ್ಕೆ, ಗೊಂಬೆ ಮಾಡಿ ಮಣ್ಣಲ್ಲಿ ಹೂತೋದಿಕ್ಕೆ, ಈ ಥರ ಎಲ್ಲ ಅಲ್ಲಿ ಇಲ್ಲಿ ಹೋಗುವ ಬದಲು ಆಪ್ತ ಸಮಾಲೋಚಕರನ್ನ ಕಂಡರೆ ನಮ್ಮ ಸಮಸ್ಯೆಗಳು ನಮಗೆ ಅರ್ಥವಾಗ್ತದೆ, ಈ ಸಂಘರ್ಷಕ್ಕೆ ಕಾರಣಗಳು ತಿಳಿತವೆ, ಅವುಗಳನ್ನ ಸರಿ ಮಾಡಲಿಕ್ಕೆ ಸಾಧ್ಯವಾಗ್ತದೆ.
ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.